Bigg Boss season twelve ಅಲ್ಲಿ ಒಂದಷ್ಟು ಸಾಕಷ್ಟು ಸದ್ದು ಮಾಡಿರುವಂತ ದಾವಣಗೆರೆಯ ಟೈಗರ್ ಇದೀಗ ಏನು ಮೊನ್ನೆ ತಾನೇ ಹೊರ ಬಂದಿರುವಂತದ್ದು. ಇದೀಗ ಒಂದಷ್ಟು ಬಿಗ್ ಬಾಸ್ ಸಾಕಷ್ಟು ಸೌಂಡ್ ಮಾಡ್ತಾ ಇದೆ. ಏನಂತ ಏನಂತ ಹೇಳಿದ್ರೆ ಬಿಗ್ ಬಾಸ್ ನ ಮನೆಗೆ ಬೀಗ ಹಾಕಿರುವಂತದ್ದು, ಅದೊಂದಿಷ್ಟು ವಿಚಾರ ಮುನ್ನೆಲೆಗೆ ಬಂದಿರುತ್ತದೆ. ಅದೆಲ್ಲದರ ಕುರಿತು ಮಾತನಾಡ್ಲಿಕ್ಕೆ ನಮ್ಮ ಜೊತೆಗೆ ಬಿಗ್ ಬಾಸ್ ನ ಮಾಜಿ ಸ್ಪರ್ಧೆ ಆಗಿರ್ತಕ್ಕಂಥ karibasappa ಅವರಿದ್ದಾರೆ. Hi sir.
ನಮಸ್ಕಾರ ಸರ್. ನಮಸ್ಕಾರ
ಸರ್, ನೀವಿಷ್ಟು ಬೇಗ ಹೊರ ಬರ್ತೀರಂತ ಅನ್ಕೊಂಡಿದ್ರ? ಯಾಕಂತ ಹೇಳಿದ್ರೆ ಪ್ರೇಕ್ಷಕರಿಗೆ karibasappa ಅವ್ರ ಮೇಲೆ ತುಂಬಾನೇ ನಿರೀಕ್ಷೆ ಇತ್ತು. ಸೊ ಅವರು ಕೊನೆಯದ ಕೊನೆವರೆಗೂ ಕೂಡ ಇರ್ತಾರೆ ಮನೆಯಲ್ಲಿ ಎನ್ನುವಂಥದ್ದು ಒಂದು ಎಲ್ಲೋ ಒಂದು ಕುತೂಹಲ ಇತ್ತು. ಸೊ ಇಷ್ಟು ಬೇಗ ಬಂದ್ಬಿಟ್ರಿ ಸರ್.
ಸಾಕಷ್ಟು ಬೇಜಾರಾಗ್ತಾ ಇದೆ. ಒಂದ್ ವಾರಕ್ಕೇನೆ ಇಷ್ಟು ಬೇಗ ಹೊರಗಡೆ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ನನ್ನ ಅನುಭವ ನನ್ನ ಈಗ ಅಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಮರೆಯಕ್ಕೆ ಆಗ್ತಾ ಇಲ್ಲ. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಸಾವಿರ ಕಾಲಕ್ಕೂ ಅಳಿಸದ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳೆಯದನು ಒಂದು ನೆನಪು, ಏನೋ ಒಂದು ಪಡೆದ ಹಾಗೆ, ಯಾವುದ ಒಂದು ತೊರೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಿನಲಿ ಕಣ್ಣೀರ ನೆನಪು. ಈ ತರ ನೆನಪಾಗೋಗ್ಬಿಟ್ಟಿದೆ ಒಂದು ವಾರಕ್ಕೆ ಬಂದ ತಕ್ಷಣನೇ.
ಸರ್, ಹೋಗುವಾಗ ನೋಡಿದ್ರೆ ಒಳ್ಳೆ ಆರ್ಭಟದಿಂದ ಟೈಗರ್ ಅಂತೆಲ್ಲ ನುಗ್ಗಿದ್ರಿ. ಸೊ ನಿಮ್ಮ ಮುಗ್ಧತೆ ಎಲ್ಲೋ ಒಂದ್ ಕಡೆ ಫೇಲ್ಯೂರ್ ಆಯ್ತಾ ಎನ್ನುವಂತ
ಇದ್ರೂ ಇರ್ಬೋದು. ಯಾಕಂದ್ರೆ ನಾನು ಒಬ್ನೇ ಆಗಿ ಒಂಟಿಯಾಗಿ ಹೋಗಿದ್ರೆ ನಾನು ಟೈಗರ್ ನಾನು ಗರ್ಜಿಸಿ ನಾನು ಫುಲ್ ಫೈನಲ್ ವರೆಗೂ ಬರ್ತಾ ಇದ್ದೆ. ಇಲ್ಲಿ ಒಂಟಿ ಜಂಟಿ ಅಂತ ಒಂದು ಟಾಸ್ಕ್ ಅಂತಂದು ಬಂದಿರುವಾಗ, ಇದು ಸೀಸನ್ ಟ್ವೆಲ್ ಏನು ಒಂಟಿ ಜಂಟಿ ಅಂತಂದು ಮಾಡಿರುವಾಗ ಎಲ್ಲ ಒಂದ್ ಕಡೆಗೆ ನನಗೆ ಜಂಟಿಯಾಗಿ ಹೋಗಿ ಹೋದಾಗ ಸ್ವಲ್ಪ ಎಡವಟ್ಟಾಯ್ತು ಅಂತಂದು ಅನ್ಸುತ್ತೆ. ಯಾಕಂದ್ರೆ ನಾನು ಯಾವತ್ತೂ ಕೂಡ ಒಂಟಿಯಾಗಿ ನಾನು ಒಬ್ಬನೇ ಆಗಿ ನಾನು ಫೇಸ್ ಮಾಡಿರೋದ್ರಿಂದ ನಾನು ಇನ್ನೊಬ್ಬರನ್ನ ಇದ್ ಮಾಡ್ಕೊಂಡು ಮಾಡಿರ್ಲಿಲ್ಲ. ಇಲ್ಲಿ ಇದರಿಂದ ಸ್ವಲ್ಪ ಜಂಟಿಯಾಗಿ ನಾನು ಇಲ್ಲಿ ಎಲ್ಲೋ ಹಿನ್ನಡೆ ಆಯ್ತೇನೋ. ಯಾಕಂದ್ರೆ ನನ್ನ ಅರ್ಭಟ ನಾನು ಇದನ್ನೆಲ್ಲ ಎವ್ರಿ ಡೇ ಬಿಗ್ ಬಾಸ್ ಅಂತಂದಲ್ಲ, ನಾನು ಪ್ರತಿದಿನ ನನ್ನ ಜೀವನದಲ್ಲೂ ಕೂಡ ನಾನು ಅಂತದೇನೆ ಪ್ರತಿದಿನ ಪ್ರತಿ ಸೆಕ್ಷನ್ಸ್ ಕೂಡ ನಾನು ಫುಲ್ ಇದು ಆಕ್ಟಿವ್ ಆಗಿರ್ತೀನಿ. ಯಾಕಂದ್ರೆ ನಾವು ಎಷ್ಟೇ ಸ್ಟೇಜ್ ಅಲ್ಲಿ ಬಾಡಿ ಬಿಲ್ಡಿಂಗ್ ಮಾಡಿ ಗೆದ್ದಿದ್ದೀನಿ, ಲೈಫಲ್ಲಿ ಗೆಲ್ಬೇಕಂತ ಹೇಳ್ಬಿಟ್ಟು ನಾವು ಒಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡಿರ್ತಕ್ಕಂಥ ವ್ಯಕ್ತಿನೇ ಅಲ್ಲ. ಅಲ್ಲಿ ಕೂಡ ನನಗೆ ಎಲ್ಲೋ ಒಂದ್ ಕಡೆಗೆ ಟೈಗರ್ ಅರ್ಭಟ ನೋಡ್ಬಿಟ್ಟು ಅಲ್ಲಿ ಇಮ್ಮಿಡಿಯೇಟ್ ಆಗಿ ಇವನು ತುಂಬಾ ಟೈಗರ್ ಹುಲಿ ಹುಲಿ ಏನೋ ಟೈಗರ್ ಬಂತು, ಟೈಗರ್ ಯಾವ ಊರ್ ಟೈಗರ್, ದಾವಣಗೆರೆ ಟೈಗರ್ ಇಲ್ಲಿಗೆ ಯಾಕೆ ಬಂತು, ಇಲ್ಲಿ ಎಲ್ರ ಜೊತೆಲಿ ಇವ್ರ ಜೊತೆಲಿ ಆಟ ಟಾಸ್ಕ್ ಎಲ್ಲ ಆಡಿ ನಿಮ್ಮನ್ನೆಲ್ಲ ರಂಜಿಸಿ ನಿಮ್ಮನ್ನ ಆಶೀರ್ವಾದಕ ಪಡೆಯೋದಕ್ಕೆ ಅಂತ ಬಂದಿಂದ ಅಂತ ಹೇಳಿದಾನೆ. ಎಲ್ಲಿ ನಮ್ಮನ್ನೆಲ್ಲ ಬೇಟೆ ಆಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡಿದ್ರು, ಎಲ್ಲರೂ ಒಗ್ಗಟ್ಟಾಗಿ ನೆಕ್ಸ್ಟ್ ಡೇನ ನಮ್ಮನ್ನ ನಾಮಿನೇಷನ್ ಮಾಡಿ ನಮ್ಮನ್ನ ಹಿಡ್ದಾಕ್ಬಿಟ್ಟು ಪಂಜರದಲ್ಲಿ ಕೂಡಾಕ್ಬಿಟ್ರು. ಹಿಂಗಾಗಿ ಸ್ವಲ್ಪ ಇದಾಯ್ತು ಅಷ್ಟೇ ಅಲ್ಲಿ.
ಎಲ್ಲೋ ಒಂದ್ ಕಡೆ ಅವರೆಲ್ಲ ಒಗ್ಗಟ್ಟಾಗಿ ನಿಮ್ಮನ್ನ ಬೇರ್ಪಡಿಸುವಂತ ಕೆಲಸದಿಂದ ನೀವು ಹೊರ ಬಂದ್ರಿ ಅಂತ ಅನ್ಸುತ್ತಾ?
ಖಂಡಿತವಾಗಿಯೂ. ಯಾಕಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಈಗ ಯಾರೆಲ್ಲರೂ ಬಂದಿರೋರು ಎಲ್ಲರೂ ಸೆಲ್ಫಿಸ್ಟ್ಗಳಲ್ಲಿ ಅವರು ಅವ್ರುಗಳು ಸೇವ್ ಮಾಡ್ಕೊಳ್ಳೋದಕ್ಕೆ ಬಹಳ ಬೇಗನೆ ನಾವು ಹೋದಾಗ ನಾವು ಲಾಸ್ಟ್ ಸ್ಪರ್ಧೆಗಳಲ್ಲಿ ಅಲ್ಲಿ ಹೋದಾಗ ಆ ಸಂದರ್ಭದಲ್ಲಿ ಅವ್ರನ್ನವರು ಸೇವ್ ಮಾಡ್ಕೊಳ್ಳೋದಕ್ಕೆ ಅವರೆಲ್ಲರೂ ಕೆಲವರೆಲ್ಲ ಸ್ವಲ್ಪ ಕ್ಷೇತ್ರಗಳು ಅವ್ರವ್ರದೇ ಆಗಿದ್ರೋದ್ರಿಂದ ಸ್ವಲ್ಪ ಅವ್ರನ್ನವರು ಸೇವ್ ಮಾಡ್ಕೊಂಡ್ರು. ಈಗ ನಾನು ಮತ್ತೆ ಆರ್ ಜೆ ಅಮಿತ್ ಅವರು ಬೇರೆ ಬೇರೆ ಕ್ಷೇತ್ರದಲ್ಲಿ ಬಂದಿರೋದ್ರಿಂದ ನಮಗೆಲ್ಲ ಒಂದ್ ಕಡೆಗೆ ಕನೆಕ್ಟ್ ಆಗೋದಕ್ಕೆ ಅವರ ಪ್ರೀತಿ ಸಂಪಾದನೆ ಮಾಡೋದಕ್ಕೆ ಸ್ವಲ್ಪ ಟೈಮ್ ಇದಾಗೋಯ್ತು. ಅಟ್ಲೀಸ್ಟ್ ನಮಗೆ ಇಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಹೋದಾಗ ನಾವು ಒಂದು ವಾರಕ್ಕೆ ಹೊರಗಡೆ ಬಂದಿದ್ದು ಆಗಿದ್ರು ಕೂಡ ನಮ್ಗೆ ಒಂದೇ ದಿನಕ್ಕೆ ನಾಮಿನೇಷನ್ ಮಾಡಿರೋದಲ್ಲ, ಒಂದೇ ದಿನಕ್ಕೆ. ಹೆಂಗಾಗುತ್ತಂದ್ರೆ ಒಂದೇ ದಿನಕ್ಕೆ ಈಗ ಮದುವೆ ಆಗಿ ಗಂಡನ ಮನೆಗೆ ಹೆಂಡತಿ ಬಂದ್ರೆ ನೆಕ್ಸ್ಟ್ ಡೇನೆ ಮನೆ ಒಳಗೆ ಹೊರಗಡೆಗೆ ಕಳಿಸ್ದಂಗೆ. ಅಲ್ಲಿ ನಮ್ಗೆ ಅಲ್ಲಿ ಏನು ಮನೇಲಿ ಒಳಗಡೆಗೆ ಎಲ್ಲರೂ ಪ್ರೀತಿ ಸಂಪಾದನೆ ಮಾಡಕ್ಕೇನೆ ಆಗ್ಲಿಲ್ಲ. ಸೊ ಒಂದು ತಪ್ಪು ಏನಂದ್ರೆ ನಾವಲ್ಲಿ ನಮ್ಮನ್ನ ನಾಮಿನೇಷನ್ ಮಾಡಿದ ತಕ್ಷಣ ನಾವಲ್ಲಿ ಪ್ರತಿರೋಧಿಸಬೇಕಾಗಿತ್ತು. ನಾವು ಆರ್ ಮತ್ತೆ ಆರ್ ಜೆ ಅಮಿತ್ ಅವರು ನಾವು ಕೂಡ ಪ್ರತಿರೋಧಿಸಬೇಕಾಗಿತ್ತು. ನಾವೇನ್ ಮಾಡಿದ್ವಿ ಅಂದ್ರೆ, ಓ ನಮ್ಮನ್ನ ನಾಮಿನೇಷನ್ ಮಾಡ್ತಾರೆ ಅಂತಂದ್ರೆ ನಾವಿನ್ನು ಎಲ್ಲರ ಜೊತೆಗೂ ಕನೆಕ್ಟ್ ಆಗಕ್ ಆಗಿಲ್ವೇನೋ ಅಂತ ಅಂದಿದ್ವಿ. ನೋಡಿದ್ರೆ ನಾನು ಎಲ್ಲರ ಜೊತೆಲಿ ಬರ್ತಿದ್ದೀನಿ, ಮಾತಾಡ್ಕೊಂಡಿದ್ದೀನಿ, ಎಲ್ಲರ ಜೊತೆಲಿ ನಾವು ಅಲ್ಲಿ ಪ್ರೀತಿ ಸಂಪಾದನೆ ಮಾಡಿದ್ವಿ, ಕನೆಕ್ಟ್ ಆಗಿದ್ವಿ. ಅರಸರು ಏನ್ ಹೇಳ್ತಾರೋ ಸೇವಕ ನಾವು ಸೇವಕರಾಗಿ ಆ ಕೆಲಸಗಳೆಲ್ಲ ಮಾಡ್ಕೊಂಡು ಬಂದಿದ್ದು. ಸೊ ಅದರಿಂದ ನಮಗೆ ಸ್ವಲ್ಪ ಅವರು ಎಲ್ರು ಗೊತ್ತಿದ್ರು ಕೂಡ ಅವ್ರನ್ನ ನಾವು ಸೇವ್ ಮಾಡ್ಕೊಳ್ಳೋದಕ್ಕೆ ನಮ್ಮ ನಾಮಿನೇಷನ್ ಮಾಡಿದ ತಕ್ಷಣ ನಾವು ಅಲ್ಲಿ ಸ್ವಲ್ಪ ಸೈಲೆಂಟ್ ಆಗೋಗ್ಬಿಟ್ಟು ಸ್ವಲ್ಪ ಒಂಚೂರು ಎಲ್ಲ ಒಂದ್ ಕಡೆಗೆ.
ಇದ್ರ ಜೊತೆಗೆ ಈಗ ನಿಮಗೆ ಒಂಟಿ ಜಂಟಿ ಅಂತ ಟಾಸ್ಕ್ ಇತ್ತು. ಸೊ ಎಲ್ಲ ಒಂದ್ ಕಡೆ ನಿಮಗೆ ಜಂಟಿ ಆಗಿರ್ತಕ್ಕಂಥವ್ರು ನಿಮಗೆ ಫೇಲ್ಯೂರ್ ಆಯ್ತಾ ಏನೋ ಅಂತ ಕೆಲವರೆಲ್ಲ ಕಪಲ್ಸ್ ತಗೊಂಡಿದ್ರು, ಅಂದ್ರೆ ಹುಡುಗಿರು ಕೂಡ ಆಯ್ಕೆ ಆಗಿತ್ತು. ಸೊ ನಿಮ್ಗೆ ಎಲ್ಲ ಒಂದ್ ಕಡೆ ಅರ್ಜೆ ಅವರು ಅಮಿತ್ ಅವ್ರು ಬಂದಿರೋದ್ರಿಂದ, ಅಂದ್ರೆ ಅಮಿತ್ ಅವರು ಕೂಡ ಅಷ್ಟೊಂದು ಆಕ್ಟಿವ್ ಇಲ್ಲ ಎನ್ನುವಂಥದ್ದು ಕೇಳಿ ಬಂದಿತ್ತು. ಸೊ ಅವರು ಆಕ್ಟಿವ್ ಇರಲಿಲ್ಲ. ಸೊ ನಿಮ್ಮ ಆರ್ಭಟ ಅವ್ರು ಆಕ್ಟಿವ್ ಇನ್ಆಕ್ಟಿವ್ ಅಲ್ಲಿ ಕಳೆದೋಯ್ತಾ ಎನ್ನುವಂಥದ್ದು.
ಇಲ್ಲ, ಖಂಡಿತವಾಗಿ. ಯಾಕಂದ್ರೆ ನಾನು ಹೆವಿ ಪರ್ಸನ್, ನಾನು ಸಖತ್ ಮೆಂಟಲಿ ಫುಲ್ ಆಕ್ಟಿವ್ ಇರೋ ನಾನು. ಸುಮ್ ಸುಮ್ಮನೆ ಮಾತಾಡೋದು, ಸುಮ್ಮನೆ ಎಲ್ಲ ಯಾವುದೇ ಒಂದು ವಿಷಯ ಕೂಡ ನಾನು ಇದು ಮಾಡೋದಿಲ್ಲ. ಅಂದ್ರೆ ಅಧಿಕ ಪ್ರಸಂಗ ಅಲ್ಲ, ಸಮಯಕ್ಕೆ ಏನು ಇದೆ ವಿಷಯಕ್ಕೆ ಸಂಬಂಧಿಸಿದಂತೆ ಮಾತಾಡ್ತಕ್ಕಂಥ ವ್ಯಕ್ತಿ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮಾತಿಂದ ಸಮಾಜಕ್ಕೆ ತಪ್ಪಾಗಿ ಇದಾಗಬಾರ್ದು ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಕೋಟ್ಯಾಂತರ ಜನಗಳು ನೋಡ್ತಾ ಇರ್ತಾರೆ, ಅಲ್ಲಿ ಒಂದು ಕೆಟ್ಟ ಸಂದೇಶ ಪಾಸ್ ಆಗ್ಬಾರ್ದಲ್ಲ. ನಾವು ಏನೋ ಒಂದು ಮಾತಾಡಿದ್ರು ಕೂಡ ಬಹಳ ಅರ್ಥಪೂರ್ಣವಾಗಿ ಇರಬೇಕು. ಇದರಿಂದ ನಾವು ಅಲ್ಲಿ ಇದ್ದಿದ್ದು ಆರ್ ಜೆ ಅಮಿತ್ ಅವರು ಕೂಡ ಅವರು ಕೂಡ ಏನು ರೇಡಿಯೋ ಕ್ಷೇತ್ರದಲ್ಲಿ ಬಂದಿರೋದ್ ಬಂದಿರೋದ್ರಿಂದ ಅವ್ರು ನಮ್ಮನ್ನ ಓಪನ್ ಅಪ್ ಆಗಿ ಇನ್ನೂ ಓಪನ್ ಅಪ್ ಆಗಿ ಅಂತ ಹೇಳ್ತಾ ಇದ್ರು. ಸೊ ಓಪನ್ ಅಪ್ ಆಗಿ ಅಂತಂದ್ರೆ ನಾನು ಹಾಡು ಹೇಳ್ತಾ ಇದ್ದೆ, ಡ್ಯಾನ್ಸ್ ಮಾಡ್ತಾ ಇದ್ದೆ, ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡ್ತಾ ಇದ್ದೆ, ಹೇಳಿರ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದೆ. ಎಲ್ಲ ಒಂದ್ ಕಡೆಗೆ ಅಮಿತ್ ಅವರು ಅಣ್ಣ ನೀವು ಓಪನ್ ಅಪ್ ಆಗ್ಬೇಕು, ಓಪನ್ ಅಪ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೇಳೋದ್ರಲ್ಲೇ ಕಾಲಹರಣ ಮಾಡಿದ್ರನ್ನೋ ಅನಿಸ್ತದೆ. ಯಾಕಂದ್ರೆ ನಾವು ನನ್ನಲ್ಲಿರೋದನ್ನ ನಾನ್ ಕಲೆ ಪ್ರತಿಭೆ ನಾವೇನಿದೆ ನಾವು ಪ್ರೂವ್ ಮಾಡ್ಬೇಕ ಹೊರತು ಅಲ್ಲಿ ಅರಸರು ಏನಾದ್ರು ಇದು ಮಾಡಿದಾಗ ನಾವು ಒಬ್ಬರನ್ನ ಡಿಪೆಂಡ್ ಹಾಕಿ ನಾವು ಹೇಳಕ್ಕಾಗಲ್ಲ. ಯಾಕಂದ್ರೆ ನನ್ನ ಇದನ್ನ ಮಾಡಿದ್ದೀನಿ ನಾನು ಕೆಲವೊಂದು ಈಗ ಅಲ್ಲಿ ಫುಟೇಜ್ಗಳು ಕೆಲವೊಂದು ಆ ಬರೀ ನಾವು ಆ ಕಡೆ ತಿರುಗಿರೋದು ಈ ಕಡೆಗೆ ಬಗ್ಗಿರೋದು ಅದನ್ನ ಮಾತ್ರ ಫುಟೇಜ್ಗಳನ್ನ ಬಂದಿದೆ ನಾವು ನೋಡ್ದಂಗೆ. ನಾವು ಕೂಡ ಎಲ್ಲರ ಜೊತೆಲಿ ಸಂಪರ್ಕ ಸಂಪರ್ಕ ಇದ್ಕೊಂಡು ಎಲ್ಲರೂ ಪ್ರೀತಿ ಸಂಪಾದನೆ ಮಾಡಿದೀನಿ, ಹಾಡು ಹೇಳಿದೀನಿ, ಡ್ಯಾನ್ಸ್ ಮಾಡಿದೀನಿ, ಕಿರ್ಚಾಡ್ಕೊಂಡಿದ್ದೀನಿ, ಕಾಮಿಡಿ ಕೂಡ ಮಾಡಿದೀನಿ. ಅದು ಯಾವ್ದು ಕೂಡ ಹೊರಗಡೆಗೆ ನಾವು ಫುಟೇಜ್ ನೋಡ್ಲಿಲ್ಲ. ಬಟ್ ಅಮಿತ್ ಅವರು ಕೂಡ ಅವರು ಕೂಡ ಅವರು ಮಾಡಿದ್ದಾರೆ, ಅಲ್ಲಿಯೂ ಕೂಡ ಎಫರ್ಟ್ ಹಾಕಿದ್ದಾರೆ. ಎಲ್ಲ ಒಂದ್ ಕಡೆಗೆ ಅವರು ಹಣ ಸ್ವಲ್ಪ ಓಪನ್ ಅಪ್ ಆಗಬೇಕು ಅಂತ ಹೇಳ್ಬಿಟ್ಟು, ಯಾಕಂದ್ರೆ ನಾವೊಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋದ್ರಿಂದ.
ಅಲ್ಲ, ಈಗ ನಾನು ಹೇಳ್ತಿರೋದು ಯಾಕೆ ನಿಮ್ಮ ಒಂದು ಆ ನೃತ್ಯ ಆಗಿರ್ಲಿ, ಹಾಡು ಹೇಳಿದ್ದು, ಡೈಲಾಗ್ ಹೊಡೆದಿದ್ದು, ಯಾಕೆ ಅದನ್ನ ಅವಾಯ್ಡ್ ಮಾಡ್ಬಿಟ್ಟು ಬೇರೆಯವ್ರನ್ನ ಫೋಕಸ್ ಮಾಡಿದ್ರು? ನಿಮ್ಮನ್ನ ಯಾಕೆ ಅವಾಯ್ಡ್ ಮಾಡಿದ್ರು?
ಯಾಕಂದ್ರೆ ಈಗ ನಾವು ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ, ಅದು ಲೈವ್ ಆಗಿ ಬಂದ್ರೆ ಅದರಲ್ಲಿ ಕಾಣಿಸ್ಕೊಳ್ಳುತ್ತೆ. ಈಗ ಅವ್ರಿಗೆ ಬೇಕಾಗಿರೋದೇನು ಟಿ ಆರ್ ಪಿ ಮತ್ತೆ ಒಂದು ಫುಟೇಜ್ ಏನು ಒಂದು ಇಂಪಾರ್ಟೆನ್ಸ್ ಒಂದು ಕಂಟೆಂಟ್ ಇರುತ್ತೋ ಅದು ಮಾತ್ರನೇ ಅಲ್ಲಿ ತೋರಿಸ್ಬೇಕಾಗುತ್ತೆ. ಈಗ ನಾವು ಒಂದ್ ಕಡೆಗೆ ಎಲ್ಲೋ ಒಂದ್ ಕಡೆಗೆ ನಾವು ಹಾಡು ಹೇಳಿರೋದು ಅಥವಾ ಡ್ಯಾನ್ಸ್ ಮಾಡಿರೋದು ಅಥವಾ ಯಾರ್ದೋ ಜೊತೆ ಕುತ್ಕೊಂಡು ಮಾತಾಡಿರೋದು ಒಂದು ವಿಷಯನ ಏನೋ ನಮ್ಮ ಮನೆ ಒಳಗಡೆ ಬಿಗ್ ಬಾಸ್ ಮನೆಯೊಳಗೆ ಏನೋ ಒಂದು ಊಟದ ವಿಚಾರದಾಗಿ ಒಂದು ಅರಸರು ಏನೋ ಒಂದು ತಪ್ಪು ಮಾಡಿರ್ತಾರೆ. ಈಗ ನಾವು ಒಂದು ಸ್ವಲ್ಪ ಬೆಲ್ಟ್ ಬಿಚ್ಬಿಟ್ರೆ ನಿಮ್ದು ಬೆಲ್ಟ್ ಬಿಚ್ಚಿದ್ರೆ ಬೆಲ್ಟ್ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ನಿಮ್ಮಿಂದ ನಮಗೆ ಅಲ್ಲಿ ಬಿಗ್ ಬಾಸ್ ಅವ್ರು ಊಟನೇ ಕೊಡ್ತಲ್ಲ ಅಂತ ಹೇಳ್ತಾರೆ. ಇನ್ ಕೆಲವರು ಅಲ್ಲಿ ಬೇರೆ ಯಾರೋ ಬೆಲ್ಟ್ ಬಿಚ್ಬಿಟ್ಟು ಇನ್ನೇನೆ ಕೆಲಸ ಮಾಡ್ತಾ ಇರ್ತಾರೆ, ಅವ್ರನ್ನ ಗಮನಿಸೋದಿಲ್ಲ. ಅಂತ ವಿಚಾರ ವಿಚಾರಗಳನ್ನ ನಾವು ಇಲ್ಲೆಲ್ಲ ಮಾತಾಡ್ತಾ ಇರ್ತೀವಿ. ಅವು ಯಾವ್ದನ್ನು ನಾವು ಕಂಡು ಬರ್ಲಿಲ್ಲ. ಕೊನೆ ನೋಡಿದ್ರೆ ನಾವು ಸೇವಕರಾಗಿ ನಾವು ನಿಷ್ಠೆ ಪ್ರಾಮಾಣಿಕತೆಯಿಂದ ನಾವು ಕೆಲಸ ಮಾಡ್ತಾ ಇದ್ವಿ ಹೊರತು ಆ ಅರಸರನ್ನೇ ಬಹಳ ಅಲ್ಲಿ ತಪ್ಪು ಮಾಡ್ತಾ ಇದ್ರು ಅರಸರು. ಅಂದ್ರೆ ಇವರು ಏನು ಅರಸರು ಇದ್ರಲ್ಲಿ ರಾಜ ಮತ್ತೆ ಆ ಬಂದಾಗ ಅವ್ರು ಕೂಡ ಬಹಳ ಮಿಸ್ಟೇಕ್ಸ್ ನ ಮಾಡ್ತಾ ಇದ್ರು. ನಾವು ಆ ವಿಷಯವಾಗಿ ಮಾತಾಡಿದ್ದನ್ನ ನಾವು ಇಲ್ಲಿ ಹೊರಗಡೆಗೆ ಫುಟೇಜ್ ನ ನೋಡ್ಲಿಲ್ಲ ಇವನ್ನ.
ಸರ್, ಈಗ ಎಲ್ಲೋ ಒಂದ್ ಕಡೆ ನಿಮ್ಮ ಮದ್ವೆಗೂ ಕೂಡ ನೀವು ಅಷ್ಟೊಂದು ಬಟ್ಟೆ ಹೊಲಿಸಿದ್ರೋ ಎಲ್ಲೋ ಗೊತ್ತಿಲ್ಲ, ಅಷ್ಟೊಂದು ಕು- ಕುತೂಹಲದಲ್ಲಿ ರೆಡಿ ಆಗಿದ್ರೋ ಎಲ್ಲೋ ಗೊತ್ತಿಲ್ಲ. ಸೊ ಬಿಗ್ ಬಾಸ್ ಮನೆಗೆ ಹೋಗ್ಲಿಕ್ಕೆ ಒಂದಷ್ಟು ಏನೋ ಹಡ ಇಟ್ಬಿಟ್ಟೆಲ್ಲ ಬಟ್ಟೆ ತಗೊಂಬಂದಿದೆ ಅನ್ನುವಂಥದ್ದನ್ನ ಕೇಳ್ಪಟ್ರಿ. ಸೊ ಒಂದ್ ಕಡೆ ಇದೆಲ್ಲ ನೋಡಿದಾಗ ಬೇಜಾರ್ ಅನ್ಸಲ್ವಾ ಸರ್?
ಸರ್, ಬಹಳ ಬೇಜಾರಾಗುತ್ತೆ. ಯಾಕಂದ್ರೆ ಈಗ ನಾವು ತುಂಬಾ ಬಡತನದಲ್ಲಿ ಹುಟ್ಟಿ ಬಂದಿರೋದ್ರಿಂದ ಆ ಜನಗಳಿಗೆ ಏನಾಗುತ್ತೆ ಅಂದ್ರೆ, ಈಗ ಒಂದ್ ಸ್ವಲ್ಪ ನಾನು ಬರೀ ಜಿಮ್ ಅಲ್ಲಿ ಎಕ್ಸರ್ಸೈಸ್ ಮಾಡ್ಕೊಂಡು ಬರೀ ಟ್ರ್ಯಾಕ್ ಶೂಟ್ ಬನ್ನಿನಲ್ಲಿ ಕಾಣಿಸ್ಕೊಂಡು ವಿಡಿಯೋಗಳನ್ನೆಲ್ಲ ಮಾಡಿದೀನಿ. ಆ ಅದರಿಂದ ನನಗೆ ಬಿಗ್ ಬಾಸ್ ಮನೆಗಳಿಗೆ ಒಳಗಡೆ ಹೋಗ್ಬೇಕಂದಾಗ ನಾನು ಒಂದ್ ಲಕ್ಷ ರೂಪಾಯಿಗೆ ಒಡವೆ ಅಡ ಇಟ್ಬಿಟ್ಟು ನಾನು ತಗೊಂಡು ಹೋಗಿದ್ದೆ. ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಕೋಟ್ಯಾಂತರ ಜನಗಳು ನೋಡ್ತಾ ಇರ್ತಾರೆ, ಬಿಗ್ ಬಾಸ್ನ ನೋಡ್ತಾ ಇರ್ತಾರೆ. ನಾವು ಅಲ್ಲಿ ಆದಷ್ಟು ನನಗೆ ಇಲ್ಲಿ ಆ ಅವಕಾಶ ಸಿಕ್ಕಾಗ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಂತ ಹೇಳ್ಬಿಟ್ಟು ಬಟ್ಟೆಗೆ ಬೇಕಂತ ಹೇಳ್ಬಿಟ್ಟು ಅಡ ಇಟ್ಟಿದ್ದಂತೂ ನಿಜ. ಅದು ಮುತ್ತೂಟ್ ಬ್ಯಾಂಕ್ ಅಲ್ಲಿ ಒಂದ್ ಲಕ್ಷ ರೂಪಾಯಿಗೆ ಬ್ರಾಸ್ಲೆಟ್ ಅಡ ಇಟ್ಟು ತಗೊಂಡಿದ್ದು. ಅದು ಕೂಡ ನಾನು ಲೋನ್ ಅಲ್ಲಿ ಇದ್ ಮಾಡ್ಕೊಂಡು ವರ್ಷಾನುಗಟ್ಲೆ ಸೇವ್ ಮಾಡಿ ತಗೊಂಡಿದ್ದು. ಇದು ಈಗ ನಾವು ಒಂದು ಸಿಕ್ಕಿರೋ ಅವಕಾಶನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಬೇಕು. ಯಾಕಂದ್ರೆ ಅಲ್ಲಿ ವಾರಕ್ಕೊಂದ್ಸರಿ ಸುದೀಪ್ ಸರ್ ಬರ್ತಾರೆ, ಅವ್ರ ಮುಂದೆ ಚೆನ್ನಾಗಿ ಕಾಣಿಸ್ಬೇಕು, ಆ ಒಂದು ಅಪ್ರಿಸಿಯೇಷನ್ ಪಡಿಬೇಕನ್ನೋದು ಅವ್ರ ಕಡೆಯಿಂದ ಚಪ್ಪಾಳೆ ಕೂಡ ಪಡಿಬೇಕಂತಂದು ತುಂಬಾ ನನಗೆ ಆಸಕ್ತಿ ಇತ್ತು. ಯಾಕಂದ್ರೆ ಅಂತ ಒಂದು ದೊಡ್ಡ ಶೋ ಲೈಫಲ್ಲಿ ನನಗೆ ಸಿಗುತ್ತಾ ಇಲ್ಲೋ, ಇಂಥ ಒಂದು ಶೋನ ನಾನು ಸರಿಯಾದ ರೀತಿಯಲ್ಲಿ ಯೂಟಿಲೈಸ್ ಮಾಡ್ಕೊಳ್ಬೇಕಂತಂದು ಅದಕ್ಕೋಸ್ಕರ ನಾನು ಒಂದ್ ಲಕ್ಷ ರೂಪಾಯಿ ಒಡವೆನ ಅಡ ಇಟ್ಬಿಟ್ಟು ತಗೊಂಡಿದ್ದೆ ಸರ್ ನಾನು.
ಸರ್, ಈಗ ಬಿಗ್ ಬಾಸ್ ಮನೆಯಲ್ಲಿ ಮೆಂಟಲಿ ವರ್ಕ್ ಆಗುತ್ತಾ ಅಥವಾ ಫಿಸಿಕಲಿ ವರ್ಕ್ ಆಗುತ್ತಾ?
ಸರ್, ಬಿಗ್ ಬಾಸ್ ಮನೆಯಲ್ಲಿ ಬೇಕಾಗಿರೋದು ಮೆಂಟಲಿ ಸರ್. ಅಲ್ಲಿ ಫಿಸಿಕಲಿ ಅಷ್ಟು ಬರೋದಿಲ್ಲ. ಅಲ್ಲಿ ಫಿಸಿಕಲಿ ನೀವು ಎಷ್ಟೇ ಸ್ಟ್ರಾಂಗ್ ಇದ್ರು ಮೆಂಟಲಿ ಪ್ರಿಪರೇಷನ್, ವ್ಯಕ್ತಿತ್ವ ಬೇಕಲ್ಲಿ. ಅಲ್ಲಿ ನೀವು ಫಿಸಿಕಲಿ ಇದೆ ಅಂತಂದ್ರೆ ಫಿಸಿಕಲಿ ಅಷ್ಟು ಬರೋದಿಲ್ಲ. ಅಲ್ಲಿ ಬೇಕಾಗುತ್ತೆ, ಅಷ್ಟೊಂದು ಬೇಕಾಗಿಲ್ಲ. ಅಲ್ಲಿ ಎಷ್ಟು ಒಂದು ಅರ್ಥ ಮಾಡ್ಕೊಳ್ಳುವಂತ ಶಕ್ತಿ ಬೇಕಾಗುತ್ತೆ. ಅಲ್ಲಿ ನಾವು ಯಾರು ನಾವು ಅಲ್ಲಿ ಏನು ಮಾನಸಿಕವಾಗಿ ಸಿದ್ಧವಾಗಿರ್ಬೇಕಾಗುತ್ತೆ, ಮತ್ತೆ ವ್ಯಕ್ತಿತ್ವ ಬೇಕಾಗುತ್ತೆ. ಆಮೇಲೆ ಅಲ್ಲಿ ಏನಾದ್ರೂ ಒಂದು ಮಾತು ಇರ್ಬೋದು, ಏನಾದ್ರೂ ಇರ್ಬೋದು, ನಮ್ಮ ಒಂದು ನಡವಳಿಕೆ ಕೂಡ ಬಹಳ ಮುಖ್ಯವಾಗಿರುತ್ತೆ. ಫಿಸಿಕಲಿ ಕೂಡ ಅಷ್ಟು ಬರೋದಿಲ್ಲ ಅಲ್ಲಿ ಫಿಸಿಕಲಿ.
ಸರ್, ಇದ್ರ ಜೊತೆಗೆ ಈಗ ಮಾತೆತ್ತಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ರೂಲ್ಸ್ ಬ್ರೇಕ್ ರೂಲ್ಸ್ ಬ್ರೇಕ್ ಅಂತಾರೆ. ಈಗ ಬಿಗ್ ಬಾಸ್ ಮನೆನೇ ರೂಲ್ಸ್ ಬ್ರೇಕ್ ಮಾಡ್ಬಿಟ್ಟಿದೆ. ಅದೇನೋ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ಕೊಟ್ಟಿದೆ. ಅಂದ್ರೆ ಆ, ಏನು ಸಂಸ್ಕರಣಾ ಘಟಕ ವಾಣಿ- ನಿರ್ವಹಣೆ ಮಾಡಿಲ್ಲ, ಅಲ್ಲಿ ಸರಿಯಾದ ರೀತಿ ಪಾಲನೆ ಮಾಡಿಲ್ಲ ಎನ್ನುವಂಥದ್ದನ್ನು ಈಗ ಮನೆಗೆ ಬೀಗ ಜಡದ್ ಬಿಟ್ಟಿದೆ. ಸೊ ನೀವು ಅಲ್ಲಿ ಮನೆ ಒಳಗಡೆ ಇದ್ದಿದ್ರೆ ನೀವು ಕೂಡ ಅತಂತ್ರ ಆಗ್ತಿದ್ರಿ, ಇವತ್ತೆಲ್ಲೋ ಒಂದ್ ಕಡೆ ರೆಸಾರ್ಟ್ ಅಲ್ಲಿ ಇರಬೇಕಾಗಿತ್ತು. ಸೊ ಈಗ ನೀವು ಹೊರ ಬಂದಿರೋ ಸ್ಪರ್ಧೆ ಆಗಿರೋದ್ರಿಂದ ಸೊ ಎಲ್ಲೋ ಒಂದ್ ಕಡೆ ಅವ್ರಿಗೆಲ್ಲ ಒಂದ್ ರೀತಿ ಗಾಬರಿ ಆಗಿರುತ್ತೆ. ನಿಮ್ ಜೊತೆಗೆ ಏನು ಸಹಸ್ಪರ್ಧಿ ಇದ್ರಲ್ಲ ಅವರೆಲ್ಲ ಒಂದ್ ರೀತಿ ಅತಂತ್ರ ಆಗೋಗಿದ್ರೆ ಏನಪ್ಪ ಮುಂದೆ ಎನ್ನುವಂಥದ್ದು.
ಇಲ್ಲ, ಖಂಡಿತವಾಗಿ ಇಲ್ಲಿ ಎಲ್ಲೋ ಒಂದ್ ಕಡೆಗೆ ನಮ್ಮ ಬಿಗ್ ಬಾಸ್ ಸ್ಪರ್ಧಿಗಳು ತುಂಬಾ ಶಾಖೆಗೆ ಒಳಗಾಗಿರ್ತಾರೆ. ಕೋಟ್ಯಾಂತರ ಜನಗಳು ವೀಕ್ಷಿಸ್ತಕ್ಕಂತ ಒಂದು ಬಿಗ್ ಬಾಸ್ಗೆ ಎಲ್ಲೋ ಒಂದ್ ಕಡೆಗೆ ಇದು ನೋವು ಉಂಟು ಮಾಡ್ತಾ ಅಂತ ಹೇಳ್ತೀನಿ. ಯಾಕಂದ್ರೆ ಅಷ್ಟೊಂದು ಕೋಟ್ಯಾಂತರ ಕನ್ನಡಿಗರು ನಮ್ಮ ಇದರಲ್ಲಿ ನೋಡ್ತಾ ಇರ್ತಾರೆ. ಇದನ್ನ ಈ ಬಿಗ್ ಬಾಸ್ ಸ್ಟಾರ್ಟ್ ಆಕಿಂತ ಮುಂಚೆನೆ ಸಂಸ್ಥೆಯವರು ಇದನ್ನ ಸರಿಪಡಿಸ್ಕೊಂಡು ಮಾಡಿದ್ರೆ ಅದು ಚೆನ್ನಾಗಿತ್ತು. ಯಾಕಂದ್ರೆ ರೂಲ್ಸ್ ಅಂದ್ರೆ ರೂಲ್ಸ್ ಎಲ್ರಿಗೂ ಒಂದೇನೆ. ಯಾಕಂದ್ರೆ ಈಗ ಬಿಗ್ ಬಾಸ್ ಬಗ್ಗೆ ದುಡಿತಾ ದುಡಿಯೋದಕ್ಕೆ ಅದನ್ನೇ ನಂಬಿ ಜೀವನ ಮಾಡ್ತಕ್ಕಂಥವ್ರು ಸಾವಿರಾರು ಜನಗಳಿದ್ದಾರೆ. ಅವ್ರ ಕುಟುಂಬಗಳಿಗೆ ಬಹಳ ಕಷ್ಟ ಆಗುತ್ತೆ ಈ ಒಂದು ಶೋದಿಂದ. ಈಗ ಮತ್ತೆ ಆ ನಮ್ಮ ಸ್ಪರ್ಧಿಗಳು ಕೂಡ ಮಾಡಿ ಏನು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಬಂದು ಭಾಗವಹಿಸಿ ಅಲ್ಲಿ ಇರೋದ್ರಿಂದ ಅವರು ಕೂಡ ಸಾಕಷ್ಟು ಬೇಜಾರಾಗುತ್ತೆ. ಇದನ್ನ ಮುಂಚೆನೆ ಸರಿಪಡಿಸ್ಕೊಂಡು, ಯಾಕಂದ್ರೆ ನೋಟಿಸ್ ನೀಡಿದ್ರು ಕೂಡ ಅದನ್ನ ಕಾನೂನು ರೀತಿಯಾಗಿ ಅದನ್ನ ಏನು ಅನುಮತಿ ಪಡೆದುಕೊಂಡು ಅನುಮತಿ ಪಡೆದುಕೊಂಡು ಮುಂಚೆನೆ ಮಾಡಿದ್ರೆ ಇದು ಯಾವುದೇ ತರದ್ದು ಸಮಸ್ಯೆ ಆಗ್ತಾ ಇದ್ದಿಲ್ಲ ಸರ್.
ಸರ್, ಈಗ ಒಂದು ಬಿಗ್ ಬಾಸ್ ಮನೆಯನ್ನ ನಿರ್ಮಾಣ ಮಾಡಬೇಕು, ಒಂದು ಕಾರ್ಯಕ್ರಮ ಶುರು ಮಾಡಬೇಕು ಅಂತ ಹೇಳಿದ್ರೆ ಅದರಿಂದ ಒಂದಿಷ್ಟು ಪೂರ್ವ ತಯಾರಿ ಇರುತ್ತೆ. ಆರು ತಿಂಗಳ ಪರಿಶ್ರಮ, ಐದ್ನೂರ ಆರ್ನೂರು ಜನರ ಏನು ಶ್ರಮಿಕರು ಇರ್ತಾರೆ. ಸೊ ಒಂದಷ್ಟು ಕೋಟಿ ಕೋಟಿ ಬಂಡವಾಳ ಹಾಕಿರ್ತಾರೆ. ಅವ್ರದೆಲ್ಲ ಈಗ ಒಂಥರ ಒಳೆಲಿ ಹುಣಸೆಹಣ್ಣು ಹಿಂಡ್ದಂಗೆ ಆಗ್ಬಿಡ್ತು ಅಂತ.
ಹೌದು ಸರ್, ಈಗ ಏನಾಗುತ್ತೆ ಅಂದ್ರೆ ಜೀವನಕ್ಕೆ ಯಾರೇ ಇಷ್ಟೇ ಏನೇ ಇದು ಮಾಡಿದ್ರು ಕೂಡ ಅಲ್ಟಿಮೇಟ್ ಆಗಿ ಒಂದು ದುಡಿಮೆ ಅಂತ ಬೇಕಾಗುತ್ತೆ. ದುಡಿಮೆನೇ ಇಲ್ಲ ಅಂದ್ರೆ ಜೀವನ ಅತಂತ್ರ, ಯಾರು ಕೂಡ ಸಹಾಯಕ್ಕೆ ಬರಲ್ಲ. ಇವತ್ತಿನ ದಿನ ಅದನ್ನ ನಂಬಿ ಅಲ್ಲಿ ಏನು ಕಾರ್ಮಿಕರು ಏನು ಅಲ್ಲಿ ತಂತ್ರಜ್ಞಾನರು ಏನೋ ನಂಬಿ ಜೀವನ ಮಾಡ್ತಾ ಇದ್ರು ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಜೀವನಕ್ಕೆ ಬೇಕಾಗಿರೋದು ದುಡಿಮೆ, ದುಡಿಮೆನೇ ಸ್ವಲ್ಪ ಕೈ ಕೊಟ್ಟಾಗ ಬಹಳ ಸಮಸ್ಯೆಗಳು ಇದಾಗುತ್ತೆ ಅಲ್ಲಿ.
ಈಗ ನಿಮ್ ಪ್ರಕಾರ ಬಿಗ್ ಬಾಸ್ ಮತ್ತೆ ಶುರು ಆಗುತ್ತೋ ಅಥವಾ ಇಲ್ಲಿಗೆ ಸ್ಟಾಪ್ ಆಗುತ್ತಾ, ಏನಾಗಬಹುದು?
ಇಲ್ಲ ಸರ್, ಇದು ಅದನ್ನ ಕಾನೂನಾತ್ಮಕವಾಗಿ ಅವರು ಸಂಸ್ಥೆಯವರು ಅದನ್ನ ಸರಿಪಡಿಸ್ಕೊಂಡು ಮುಂದುವರಿಯುತ್ತೆ ಇದು. ಯಾಕಂದ್ರೆ ಈಗ ನೀತಿ ನಿಯಮಗಳು ಏನು ಇದೆ ಎಲ್ರಿಗೂ ಒಂದೇನೆ, ಯಾರೂ ದೊಡ್ಡವರಲ್ಲ ಇಲ್ಲಿ. ಅದನ್ನ ಅವರು ಸರಿಪಡಿಸ್ಕೊಂಡು ಮಾಡ್ತಾರೆ ಸರ್ ಅದು ಬಿಗ್ ಬಾಸ್.
ಈಗ ಫೈನಲಿ ನಿಮ್ ಪ್ರಕಾರ ಬಿಗ್ ಬಾಸ್ ನ ವಿನ್ನರ್ ಯಾರಾಗಬಹುದು ಅಥವಾ ಯಾರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಮನೆ ಒಳಗೆ?
ಮನೆ ಒಳಗಡೆಗೆ ಈಗ ಸುಮಾರು ಜನ ಈಗೆಲ್ಲ ಆಕ್ಟಿವ್ ಆಗ್ತಾ ಇದಾರೆ. ಈಗ ನಾನೇ ಸ್ಟ್ರಾಂಗ್ ನಾನು ಸ್ಟ್ರಾಂಗ್ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕೂಡ ಎಲ್ಲ ಆಗ್ತಾ ಇದಾರೆ. ಈಗ ನಾನು ಒಂದು ವಾರ ಬಂದಾದ್ಮೇಲೆ ನಾನಿದ್ದಾಗ ನೋಡಿದಾಗ ಗಿಲ್ಲಿ ನಟ ಸ್ವಲ್ಪ ಕಾಮಿಡಿಯಾಗಿ ಎಂಟರ್ಟೈನ್ ಮಾಡ್ಕೊಂಡು ಜನಗಳನ್ನ ಮನರಂಜಿಸಿದ್ದಾರೆ ಗಿಲ್ಲಿ ನಟ. ನಂತರ ಅಲ್ಲಿ ಅವರು ನಮ್ಮ ಇವರ ಕಾಕ್ರೋಚ್ ಸುಧೀರ್ ಅವರಿದ್ದಾರೆ, ಮತ್ತೆ ಮಾಳು ಅವರಿದ್ದಾರೆ. ಸೊ ಇವರು ಕೂಡ ಈಗ ನಾವು ಒಂದು ನೋಡಿದ್ವಿ, ಸ್ವಲ್ಪ ಫೈನಲಿಸ್ಟ್ವರೆಗೂ ಇವರೆಲ್ಲ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಇನ್ನುಳಿದಾದ್ರು ಕೂಡ ಡೇ ಒನ್ ಡೇ ಅವರು ಅಪ್ಡೇಟ್ ಹಾಕ್ತಾ ಇದ್ದಾರೆ. ಸೊ ಅದರಲ್ಲಿ ಮತ್ತೆ ನಮ್ಮ ಉತ್ತರ ಕರ್ನಾಟಕ ಮಹಿಳೆ ಮಲ್ಲಮ್ಮ ಕೂಡ ಇದ್ದಾರೆ. ಅವರು ಆ ವಯಸ್ಸಲ್ಲಿ ಬಂದು ಭಾಗವಹಿಸಿರೋದೇ ಗ್ರೇಟ್. ಯಾಕಂದ್ರೆ ಇವತ್ತಿನ ದಿನ ಒಬ್ಬ ಹೆಣ್ಮಗಳು ಸ್ವತಂತ್ರವಾಗಿ ಓಡಾಡೋದೇ ಬಹಳ ಕಷ್ಟ ಇದೆ. ಅವ್ರಿಗೆ ಅಕ್ಷರ ಜ್ಞಾನ ಇಲ್ಲ, ಏನಿಲ್ಲ. ಅಷ್ಟು ಏಜ್ ಅಲ್ಲಿ ಒಂದು ಹಳ್ಳಿಯ ಒಂದು ಮುಗ್ಧ ಹೆಣ್ಮಗಳು ಬಂದು ಅಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅವರು ಕೂಡ ಫೈನಲಿಸ್ಟ್ಗೆ ಬಂದ್ರೆ ಬರ್ಬೋದು.
ಸೊ ಈಗ ಬಿಗ್ ಬಾಸ್ ಮನೆ ಕ್ಲೋಸ್ ಆಗಿರುವಂತದ್ದು, ಸುದೀಪ್ ಸರ್ ಈ ವಾರದ ಪಂಚಾಯತಿ ಈಗ ಆಲ್ರೆಡಿ ಮುಂಚೆನೆ ರೆಕಾರ್ಡ್ ಆಗ್ತಿರುತ್ತೆ, ಅಂದ್ರೆ ವಾರದ ಪಂಚಾಯತಿ. ಸೊ ಎಲ್ಲೋ ಒಂದ್ ಕಡೆ ಈಗ ಅದು ಅತಂತ್ರ ಆಗಿದೆ. ಈ ವಾರ ಶೋ ಆಗುತ್ತಾ ಆಗಲ್ವಾ ಏನು ಅನ್ನುವಂತ ಒಂದು ಗೊಂದಲ ಇದೆ. ಸೊ ಈಗಾಗಲೇ ಕೋರ್ಟ್ ಮೊರೆ ಕೂಡ ಹೋಗಿದೆ ಬಿಗ್ ಬಾಸ್ ತಂಡ. ಸೊ ಎಲ್ಲೋ ಒಂದ್ ಕಡೆ ನೋಡಿದಾಗ ಇದು ಏನಪ್ಪ ಈ ರೀತಿ ಆಗೋಯ್ತಲ್ಲ ಅಂತ ನಿಮ್ಗೂ ಕೂಡ ಶಾಕ್ ಆಯ್ತಲ್ವಾ?
ಹೌದು ಸರ್, ಖಂಡಿತ ಶಾಕ್ ಆಗುತ್ತೆ, ಎಲ್ರಿಗೂ ಶಾಕ್ ಆಗುತ್ತೆ. ಇದು ಏನಾಗುತ್ತೆ ಅಂದ್ರೆ ಇದು ಅವ್ರದ್ದು ಯಾರ್ದು ತಪ್ಪಲ್ಲ ಇದು. ಯಾಕಂದ್ರೆ ಅಲ್ಲಿ ಸಂಸ್ಥೆ ನಡೆಸೋದಕ್ಕೆ ಯಾರು ಇದ್ದಾರೋ ಮುಖ್ಯಸ್ಥರು, ಅವರು ನೋಟಿಸ್ ಕೊಟ್ಟಿರ್ತಕ್ಕಂಥಕ್ಕೆ ಅವಾಗ ಅವ್ರು ಅದನ್ನ ಪರಿಪೂರ್ಣವಾಗಿ ಏನಿದೆ ಅದನ್ನ ಸರಿಪಡಿಸ್ಕೊಂಡು ಮಾಡಬೇಕಾಗಿತ್ತು. ಇದು ಎಲ್ರಿಗೂ ಶಾಕ್ ಇದು. ಯಾಕಂದ್ರೆ ಇಲ್ಲಿ ಕಲಾವಿದರಾಗ್ಲಿ, ಸ್ಪರ್ಧಿಗಳಾಗ್ಲಿ ಅಥವಾ ಇಲ್ಲಿ ಯಾರೂ ಬರೋದಿಲ್ಲ. ಅಲ್ಲಿ ಸಂಸ್ಥೆ ಏನಿದೆ ಸಂಸ್ಥೆಯವರು ಅದನ್ನ ಸರಿಪಡಿಸ್ಕೊಳ್ಬೇಕು. ಅದಕ್ಕೂ ಮತ್ತೆ ಇಲ್ಲಿ ಇರ್ತಕ್ಕಂಥ ಕಲಾವಿದರು ಮತ್ತೆ ಯಾರು ಇದಾರೋ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಇದ್ರ ಜೊತೆಗೆ ಈಗ ಮತ್ತೊಂದು ಏನು ಸುದ್ದಿ ಆಗ್ತಾ ಇದೆ. ಸೊ ನಟ್ಟು ಬೋಲ್ಟು ಟೈಟ್ ಆಯ್ತಾ ಎನ್ನುವಂಥದ್ದು. ಅಂದ್ರೆ ಲಾಸ್ಟ್ ಟೈಮ್ ಈ ಹಿಂದೆ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಒಂದು ಮಾತು ಹೇಳಿರ್ತಾರೆ, ಯಾರು ಕೂಡ ಇಲ್ಲಿ ಕಲಾವಿದರು ಬಂದಿಲ್ಲ ಅಂದಾಗ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ, ನನಗೆ ಎಲ್ಲಿ ಟೈಟ್ ಮಾಡಬೇಕು ಅಲ್ಲಿ ಮಾಡ್ತೀನಿ, ನನಗೆ ಗೊತ್ತಿದೆ, ಎಲ್ಲ ಚೆನ್ನಾಗಿ ಗೊತ್ತಿದೆ ಅಂತೇಳಿ. ಸೊ ಈ ಸಂದರ್ಭಕ್ಕೆ ಅದೇನಾದ್ರು ಲಿಂಕ್ ಆಗ್ತಿದ್ಯಾ ಅಂತ ಒಂದಷ್ಟು ವೈರಲ್ ಆಗ್ತಾ ಇದೆ. ಸೊ ಇದರಿಂದ ಯಾರಾದ್ರೂ ರಾಜಕಾರಣಿ ಇದ್ದಾರಾ, ಸೊ ಯಾರಾದ್ರೂ ಕುತಂತ್ರ ಇದೆಯಾ ಬಿಗ್ ಬಾಸ್ ಮನೆಗೆ ಬೀಗ ಹಾಕ್ಸಿರುವಂತದ್ದು ಅಂತ ಒಂದಿಷ್ಟು ಚರ್ಚೆ ಇದೆ. ಆ ಬಗ್ಗೆ ಹೇಳೋದು
ಇಲ್ಲ ಇಲ್ಲ ಸರ್, ಅದರಲ್ಲಿ ಯಾವುದೇ ಥರದ ಕುತಂತ್ರ ಆಗಲಿ ಯಾವುದೇ ಥರದ್ದು ಏನಿದೆಯಲ್ಲ ಸರ್. ಇಲ್ಲಿ ಇದು ಲೀಗಲ್ ಆಗಿ ಏನು ನಡಿಬೇಕು ಅಲ್ಲಿ ಅದು ಆಗುತ್ತೆ. ಅದಕ್ಕಿದಕ್ಕೂ ಯಾವುದೇ ಸಂಬಂಧ ಇಲ್ಲ ಸರ್. ಒಂದಕ್ಕೊಂದು ಲಿಂಕು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಈ ವಿಚಾರವಾಗಿ ಮಾತಾಡೋದಕ್ಕೆ ನಾನು ದೊಡ್ಡವನಲ್ಲ, ನನಗೆ ಅದ್ರ ಬಗ್ಗೆ ಏನು ಮಾತಾಡಬೇಕು ನನಗೆ ಅಷ್ಟೊಂದು ಜ್ಞಾನ ಇಲ್ಲ. ನಾನೊಬ್ಬ ಬಿಗ್ ಬಾಸ್ ಸ್ಪರ್ಧಿಯಾಗಿ ಹೋಗಿದ್ದೇನೆ ಹೊರತು ಇಲ್ಲಿ ನಡೆದಂತ ಈ ವಿಚಾರಕ್ಕೂ ನನಗೂ ಮಾತಾಡುವಂತ ಮಾಹಿತಿ ಇಲ್ಲ ಸರ್. ಅದ್ರ ಬಗ್ಗೆ ನನಗೆ ಮಾತಾಡೋಷ್ಟು ಗೊತ್ತಿಲ್ಲ, ನನಗೆ ಅಷ್ಟು ದೊಡ್ಡವನಲ್ಲ ನಾನು ಇದ್ರ ಬಗ್ಗೆ ಹೇಳೋದಕ್ಕೆ.
ಸರ್, ಈಗ ನಿಮ್ ನೀವು ನೋಡ್ದಂಗೆ ಬಿಗ್ ಬಾಸ್ ಮನೇಲಿ ತುಂಬಾ ಆರ್ಭಟ ಐತೆ ಎಂಟ್ರಿ ಹೋದಾಗ. ಸೊ ಸುದೀಪ್ ಸರ್ ಕೂಡ ಹೇಳಿದ್ರು, ಎಲ್ಲಿ ಮಾತಾಡ್ದಂಗೆ ಒಳಗ್ ಮಾತಾಡಿದ್ರೆ ಇನ್ನೊಂದು ಕೊನೆವರೆಗೂ ಇರ್ತಿದ್ದಲ್ಲ ಮಾರಾಯ, ಇಷ್ಟು ಬೇಗ ಇಲ್ಲಿ ಬಂದ್ ಮಾತಾಡ್ತಿದ್ಯಲ್ಲ ಅಂತ ನಿಮ್ ಬಾಯಿ ಹಿಡಿಯುವಂತ ಒಂದು ಪ್ರಯತ್ನ ಮಾಡಿದ್ರು. ನಿಮಗೆ ಯಾಕೆ ಮಾತಾಡ್ಲಿಕ್ಕೆ ಒಳಗಡೆ ಅವಕಾಶ ಸಿಕ್ಕಿಲ್ವಾ, ಅಥವಾ ನೀವು ಮಾತಾಡಿದ್ದನ್ನ ಹಾಕಿಲ್ವಾ ಅಂತ ನೀವು ನೀವು ಕೂಡ ಹೇಳಿದ್ರಿ ಕೆಲವೊಂದು ಪುಟೇಷನ್ ಹಾಕಿಲ್ಲ ಅಂತ. ಸೊ ನೀವೇನಾದ್ರೂ ಮನೆ ಒಳಗಡೆ ಇದ್ದಾಗ ತಿದ್ಕೊಳ್ಬೇಕು ಅನ್ನೋದಾಗಿದ್ರೆ ನೀವು ಹೊರಗೆ ಬಂದಾಗ ಆಲೋಚನೆ ಮಾಡಿದಾಗ ಇದು ನಾನು ಅಲ್ಲಿ ತಿದ್ಕೊಂಡಿದ್ರೆ ನೀವು ಇರ್ತಿದ್ದೆ ಅನ್ನೋದಾದ್ರೆ ಏನ್ ತಿದ್ಕೋಬೇಕಿತ್ತು?
ಇಲ್ಲ, ನಾನು ಏನಿಲ್ಲ, ನಾನು ತಿದ್ಕೊಳ್ಳೋದೇನಿಲ್ಲ. ಅಲ್ಲಿ ನಾನು ಬಿಗ್ ಬಾಸ್ ಮನೆಯಲ್ಲಿ ಕಲ್ತಿರೋದೇನಂತಂದ್ರೆ, ಮನುಷ್ಯ ಅಲ್ಲಿ ಹಸಿವು ಮತ್ತೆ ನಿದ್ದೆ, ಆಮೇಲೆ ಟೈಮ್, ಪ್ರತಿಯೊಂದೊಂದು ನಿಮಿಷ ಕೂಡ ನಾವು ಏನು ವೇಸ್ಟ್ ಮಾಡ್ತಾ ಇದೀವೋ. ಅದು.